ಸ್ನೇಹಿತರೆ ನಮಸ್ಕಾರ. ಕೇವಲ 189 ರೂಪಾಯಿಗೆ ಜಿಯೋ ಅನ್ಲಿಮಿಟೆಡ್ ಕಾಲ್ನ ಕೊಡ್ತಾ ಇದೆ. ಜೊತೆಗೆ 2 GB ಡೇಟಾವನ್ನು ಸಹ ಕೊಡ್ತಾ ಇದೆ. ಇದು ಕೇವಲ 28 ದಿನಗಳಿಗೆ ಮಾತ್ರ ಆಫರನ್ನು ಕೊಡ್ತಾ ಇದೆ ಸ್ನೇಹಿತರೆ. ಸೊ ಅದ್ರ ಬಗ್ಗೆ ನಾವು ಇವಾಗ ಗಮನ ಹರಿಸೋಣ. ಜಿಯೋ ಇದೀಗ ಒಂದು ಹೊಸ ಆಫರ್ನ ಘೋಷಿಸಿದೆ ಸ್ನೇಹಿತರೆ. ಕಳೆದ ಹಲವು ತಿಂಗಳಿನಿಂದ ಸ್ಥಗಿತಗೊಳಿಸಿದ್ದಂಥ ಈ ಒಂದು ಆಫರ್ ಮತ್ತೆ ರೂಪದಲ್ಲಿ ಲಾಂಚ್ ಆಗ್ತಾ ಇದೆ ಸ್ನೇಹಿತರೆ. ಈ ಬಾರಿ ಅನ್ಲಿಮಿಟೆಡ್ ಕರೆ ಜೊತೆಗೆ 28 ದಿನಗಳ ವ್ಯಾಲಿಡಿಟಿ, 2 GB ಡೇಟಾವನ್ನು ಸಹ ಜಿಯೋ TV ಸೇರಿದಂತೆ ಕೆಲವು ಅಪ್ಲಿಕೇಶನ್ನು ಸಹ ನೀವು ತೊಗೋಬೋದು ಸ್ನೇಹಿತರೆ. ಭಾರತದ ಒಂದು ಟೆಲಿಕಾಂ ಕಂಪ್ನಿಗಳು ಭಾರಿ ಪೈಪೋಟಿಯಲ್ಲಿ ಇರೋದು ನಿಮಗೂ ಸಹ ಗೊತ್ತಿರುವಂಥ ಒಂದು ವಿಚಾರ. ಇದರ ಜೊತೆಗೆ ಟ್ರೈ ನಿಯಮಗಳು ಕಟ್ಟುನಿಟ್ಟಾಗ್ತಾ ಇದೆ ಸ್ನೇಹಿತರೆ. ಹೀಗಾಗಿ ಜಿಯೋ, ಏರ್ಟೆಲ್, VI, BSNL ಸೇರಿದಂತೆ ಟೆಲಿಕಾಂ ಸರ್ವಿಸ್ ಪ್ರೈವೇಟ್ ಏನು ಕಂಪ್ನಿಗಳಿದ್ದಾವೆ, ಹೊಸ ಹೊಸ ಪ್ಲಾನ್ಗಳನ್ನು ಘೋಷಿಸ್ತಾ ಇದೆ. ಈ ಒಂದು ಪೈಕಿಯಲ್ಲಿ ಏನಿದೆ, ₹189 ಅಂದರೆ ಪ್ಲಾನ್ನ ಘೋಷಿಸ್ತಾ ಇದೆ. ಸೊ ಈ ಬಾರಿ ಜಿಯೋ ಏನಿದೆ ಅಲ್ವಾ, ₹189 ರೀಚಾರ್ಜ್ ಪ್ಲಾನ್ ಏನಿದೆ, ಅದು ಒಂದು ವಿಶೇಷ ಸೌಲಭ್ಯವನ್ನು ಒದಗಿಸ್ತಾ ಇದೆ ಸ್ನೇಹಿತರೆ. ಗ್ರಾಹಕರಿಗೆ ಒಂದು ತಿಂಗಳ ಒಂದು ವ್ಯಾಲಿಡಿಟಿ ಜೊತೆಗೆ SMS ಸೇರಿದಂತೆ ಹಲವು ಆಫರ್ಗಳನ್ನು ನೀಡ್ತಾ ಇದೆ. ಏನನ್ನಂತ ನೋಡೋದಾದರೆ ಸ್ನೇಹಿತರೆ, ₹189 ನೀವೇನಾದರೂ ರೀಚಾರ್ಜ್ ಮಾಡಿಕೊಂಡ್ರೆ 28 ದಿನಗಳ ಒಂದು ವ್ಯಾಲಿಡಿಟಿ ಸಿಗುತ್ತೆ. ಅದರ ಜೊತೆಗೆ ಅನ್ಲಿಮಿಟೆಡ್ ವಾಯ್ಸ್ ಕಾಲು ಸಹ ಸಿಗುತ್ತೆ. ಅದ್ರ ಜೊತೆಗೆ 300 SMS ಸಹ ನಿಮಗೆ ಸಿಗುತ್ತೆ. ಅಂದರೆ ಡೈಲಿ 100 SMS ಸಿಗಲ್ಲ, ಓವರಾಲ್ ಆಗಿ 300 SMS ಸಿಗುತ್ತೆ. ಜೊತೆಗೆ 2 GB high speed data ಸಹ ಸಿಗುತ್ತೆ. ಮುಗಿದ ಬಳಿಕ ನೀವೇನಾದರೂ ಇಂಟರ್ನೆಟ್ ಯೂಸ್ ಮಾಡಿದ್ರೆ 64 KB per ಸೆಕೆಂಡ್ಗೆ ಸ್ಪೀಡು ಡೌನ್ ಆಗುತ್ತೆ ಸ್ನೇಹಿತರೆ. ಸೊ Jio TV, Jio cinema, Jio cloud ಸೇರಿದಂತೆ ಕೆಲವು ಅಪ್ಲಿಕೇಶನ್ನು ಸಹ ನೀವು ರೀಚಾರ್ಜ್ ಅಂದರೆ ಆ ಒಂದು ರೀಚಾರ್ಜಲ್ಲಿ ತೊಗೊತಾ ಇದ್ದೀರ ಸ್ನೇಹಿತರೆ. ಸೊ ಇನ್ನು ಸದ್ಯ ಜಿಯೋ ನೀಡುತ್ತಿರುವ ಒಂದು ಕೈಗೆಟುಕುವ ಬೆಲೆಯಲ್ಲಿ ರೀಚಾರ್ಜ್ ಪ್ಲಾನ್ ಪೈಕಿ ಈ ಒಂದು ಏನಿದೆ ₹189 ಸಹ ಒಂದು ಸೇರಿಕೊಂಡಿದೆ ಸ್ನೇಹಿತರೆ. ಇದರ ಜೊತೆಗೆ ಜಿಯೋ ಇತರ ಕೆಲವು ರೀಚಾರ್ಜ್ ಪ್ಲಾನ್ಗಳನ್ನು ಸಹ ನೀಡ್ತಾ ಇದೆ. ₹199 ನೀವೇನಾದರೂ ರೀಚಾರ್ಜ್ ಮಾಡಿಕೊಂಡ್ರೆ ಸ್ನೇಹಿತರೆ, ಪ್ರತಿದಿನ ಸಹ 1.5 GB data ಸಿಗುತ್ತೆ, ಅನ್ಲಿಮಿಟೆಡ್ ಕಾಲ್ ಸಹ ಸಿಗುತ್ತೆ, ಜೊತೆಗೆ 100 SMS ಸಹ ಸಿಗುತ್ತೆ ಸ್ನೇಹಿತರೆ. ಇದು ಕೇವಲ 18 ದಿನಗಳಿಗೆ ಮಾತ್ರ ವ್ಯಾಲಿಡಿಟಿ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.